ಲಾ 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 ಲಾ. ಅತ್ತೆ ಅತ್ತೆ, ಏ ಏನೋ ಮತ್ತೆ ಫೋನಾಗ? ಏನಮ್ಮ, ಯಾಕಮ್ಮ ಸುಮ್ಮನೆ ಫೋನ್ ನೋಡ್ತಾ ಇದ್ದೀನಿ? ಏನೋ ನಿನ್ ಕಾಟ, ಏನು ನಿನ್ ತಲೆನೋವು? ಮನೆ ಮಂದಿ ಎಲ್ಲ ಬೇಜಾರ ಕೂತ್ಕೊಂಡಿದ್ರೆ ವಿಡಿಯೋ ನೋಡ್ತಾ ಇದೀಯ ನೀನು? ಆ ತೆಗೆದು ಕಪಾಳ ಕೊಟ್ರೆ ಹೆಂಗಿರ್ಬೇಕು? ನಿಮಗೆ ಬೇಜಾರಾದ್ರೆ ನಾನೇನು ಮಾಡ್ಬೇಕು? ಹಾಂ.
ಸರೋಜಿ, ಆಸ್ಪತ್ರೆ ತಕ್ಕ ಹೋಗಿದ್ದೇನೆ?
ಹ್ಞೂ, ಹೋಗಿದ್ನಿ.
ಹೆಂಗವನ, ಆರಾಮಾಗವನ?
ಆರಾಮಾಗೇನೋ ಅವನೇ. ಈ ಟಿವಿಗ್ಲಾಗ ಫೋನ್ಗ್ಲಾಗ ಎಲ್ಲನೂ ಕಣ್ಣು ಬರೋ ಚಾನ್ಸ್ ಇಲ್ಲ, 75% ಇಲ್ಲ, 95% ಇಲ್ಲ ಅಂತ ಹೇಳ್ತಾವ್ರತ್ತೆ. ಏನತ್ತೆ ಇದು ಕತೆ? ಅಮ್ಮ ದೇವ್ರೇ, ನನ್ನನ್ನು ದೇವರೇ ಕಾಪಾಡ್ಬಿಟ್ಟು ಹೋಗು. ಹ್ಞೂ, ನಾನು ಆ ಅಪ್ಪನ ಮದುವೆ ಆಗ್ಬೇಕು ಮದುವೆ ಆಗ್ಬೇಕಂತ ಕುಣಿತಾ ಇದ್ದೆ. ನೀವೆಲ್ಲರೂ ಸೇರಿ ಒಬ್ಬಬಿಟ್ಟು ಆ ಅಪ್ಪನ ಹ್ಞೂ ಅಂದ್ಬಿಟ್ಟಿದ್ರೆ ನನ್ನನ್ನು ಮದುವೆ ಮಾಡಕ್ಕ ಇವತ್ತು ನಾನು ಆ ಕುಲ್ಡನ್ ಮದುವೆ ಆಗ್ಬೇಕಾಯ್ತು. ಎಲ್ಲೋದ್ರೂ ಅವ್ನ ಕೈ ಹಿಡ್ಕೊಂಡು ಹೋಗ್ಬೇಕಾಗಿತ್ತು.
ಬಾಯಿ ಮುಚ್ಕೊಂಡು ಕೂತ್ಕೊಬೇಕು.
ಇರೋ ವಿಷಯನೇ ಗುಂಡಮ್ಮಜ್ಜಿ ಹೇಳ್ತಾ ಇರೋದು ನಾನು, ಇಲ್ದಿರೋ ವಿಷಯ ಹೇಳ್ತಾ ಇಲ್ಲ. ನಾನೇನಾದ್ರೂ ಆ ಹುಡುಗನ ಮದುವೆ ಆಗಿದ್ದಿದ್ರೆ ಆ ಕುಳ್ಳನ್ ಕಟ್ಕೊಂಡೆ ಓಡಾಡ್ಬೇಕಾಗಿತ್ತು ನಾನು. ಹ್ಞೂ, ಎಲ್ಕ್ ಹೋದ್ರು. ಅಯ್ಯಮ್ಮ ದೇವರೇ, ನನ್ನನ್ನು ಕಾಪಾಡ್ಬಿಟ್ನಮ್ಮ. ಇಲ್ಲ, ಬಾಯಿ ಮುಚ್ಕೊಂಡಿದೆ. ಇವಾಗಿನ ಕಾಲದಾಗ ನಿಜ ಹೇಳಿದ್ರೆ ಯಾರು ನಂಬಲ್ಲ, ಸುಳ್ಳು ಹೇಳೋರ್ಗೆ ಕಾಲ. ಏನತ್ತೆ ಇವಳು ಹಿಂಗಂತಾಳೆ?
ಹೋಗ್ರಮ್ಮ, ಹೋಗ್ರಿ ಒಳಕ. ಏ ಸ್ನೇಹ, ಒಳಗೆ ಅಡುಗೆ ಮನೆಗೆ ಏನೇನು ಕೆಲಸ ಮಾಡ್ಕೊಡೋಗು.
ಹಾಂ, ನಾನು ಯಾವ ಕೆಲಸನೂ ಮಾಡಲ್ಲ. ಚೈತನ್ಯ, ಕಾರುಣ್ಯ ಅವಳೇನೋ ಕೂಗ್ಬಿಟ್ಟು ಹೋಗಮ್ಮ. ಲೇ, ಎದರ ಮೇಲೆ ಕೆಲಸಕ್ಕೆ ಮಾಡ್ತಿ, ಎದ್ರ ನಡಿ.
ಹೆಂಗದೆ?
ಅಯ್ಯ ಅತ್ತೆ, ಆ ಹುಡುಗನ ಕೆಲ ಕಣ್ಣುಗಳು ಕಾಣಿಸಂಗಿಲ್ಲ ಅನ್ಸ್ತದೆ. ಅದೇನೋ ಕೆಮಿಕಲ್ಲು ಕಣ್ಣಿಗೆ ಬಿತ್ತಿರ್ತಂತೆ. ಏನು ಆಸ್ಪತ್ರೆಗಿರೋ ಕೆಮಿಕಲ್ಲುಗಳಂದ್ರೆ ಏನು ಸುಮ್ಮನೆನಾ? ಯಾವಾಗ ಬಂದೆ? ಈಗ ಇವಾಗ ಬಂದಿದ್ದೀನಿ ಬಾ. ಅಲ್ಲಿ ಹೋಗಿದ್ದೇನಾ? ಹ್ಞೂ, ಹೋಗಿದ್ನಿ. ಏನಾಗದೆ ಕೈ ಕಾಲಿಗೆ ಕೆಲ ಏಟಿಗೆ ಬಿದ್ದವಾ? ಎಲ್ಲೂ ಏನೂ ಆಗಿಲ್ಲ. ಏಟಿಗೆ ಬಿರೋದಿರೋದು ಕಣ್ಣುಗಳಿಗೆ. ಹಂಗೆ ನಾ ಗಾಯಗಳಾಗಿದ್ದಿದ್ರೆ ಮೇಲ್ ಮಾಡಿಸ್ಕೊಂಬೋದಾಗಿತ್ತು. ಕಣ್ಣಿಗೆ ಅದೇನೋ ಬಟ್ಟೆ ಕಟ್ಟವ್ರೆ, ಆ ಬಟ್ಟೆ ನಾಳೆ ಬಿಚ್ಚಿಬಿಟ್ಟು ಕಣ್ಣುಗಳೆಲ್ಲ ಟೆಸ್ಟ್ ಮಾಡ್ತಾರಂತೆ.
ನಿಮ್ಮ ಮಾವನಲ್ಲೇ?
ಮಾವನ ಅಲ್ಲೇ ಇದ್ನು. ಹ್ಞೂ, ಮೇಲಾಗ್ಲಿ ಬಿಡು ನಿಧಾನ್ಗ. ಮದುವೆ ಮುಂದಿನ ತಿಂಗ್ಳಿಗೆ ಯಾವಾಗ ಹಾಕಿದ್ರೆ ಆಯಿತು. ಅಯ್ಯೋ ಬೇಡ ಸುಮ್ಮನೆ ಇರತ್ತೆ, ಬೇಡ ಸುಮ್ಮನೆ. ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಎಷ್ಟು ಕೆಲಸ ಇದ್ರು ಬಿಟ್ಬಿಟ್ಟು. ಆ ಡ್ರೈವರ್ಕ ನೀನು ಕಾರ್ ಹಾಕ್ಕೊಂಡು ಹೋಗಪ್ಪ, ನಾಳೆ ಬಾ ಬರ್ತೀನಿ ಅಂತ ಹೇಳಿ ಕಳ್ಸಿದ್ನಿ. ಹಂಗೆಲ್ಲ ನಮ್ಮ ಮಾಡ್ಗಿತ್ತೆ ಸುಮ್ಮನೆ ರಮ್ಮ, ಮದುವೆನೂ ಬೇಡ ಮುಂಜಿನೂ ಬೇಡ, ಯಾವುದು ಬೇಡ, ಹುಡುಗನ್ ಕೊಡೋದೇ ಬೇಡ. ಇನ್ನು ಒಂದು 3-4 ತಿಂಗಳು ಕಳೆದ್ಮೇಲೆ ಯಾರ್ಕನ ಬೇರೆಯವ್ರು ಕೊಟ್ಟು ಮದುವೆ ಮಾಡಿದ್ರೆ ಆತದೆ.
ಲೇ, ಹಂಗೆಲ್ಲ ಮಾತಾಡ್ಕೊಡ್ತೇಲೆ, ತಪ್ಪು.
ಮಾತಾಡ್ಕೊಡ್ದತ್ತೆ ಅಲ್ಲ, ಏನೋ ಕತ್ತಿ ಬಂಗಾರ್ತು ಅಂತ ಹೇಳ್ಬಿಟ್ಟು ಕತ್ ಕೊಯ್ಕೊಳಕತ್ತದ? ಅವಳಿಗೆ ಕಣ್ಣಿಗ್ಲೇ ಕಾಣಿಸಲ್ಲ ಅಂತಂದ್ರೆ ಇವಳು ಕೊಟ್ಟು ಏನು ಮಾಡೋದು ನಾವು? ಹಾಂ, ನಮ್ಮ ಮಗು ನಾವೇ ಆಳ್ಬಾಯಿ ತಳ್ಳೋದಾ? ನಾವೇ ತಳ್ಳೋದಾ ಹೇಳು? ಹೆಂಗವ್ನು ಸರೋಜಕ್ಕ ಹರ್ಷ? ಹರ್ಷನಾಗೆ ನಾವು ನಮ್ಮ ಕಣ್ಣಿಗೆ ಬಂದಿರೋದು ಬಾಧೆ. ನಾನು ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬನ್ನಿ. ಬೇಡ, ಹುಡುಗನ್ ಕೊಡೋದು ಬೇಡ, ಇನ್ನೆರಡು ದಿವಸ ಮೇಲಾಗ್ಲಿನಪ್ಪ ಮೇಲಾಗ್ಲಿನಪ್ಪ ಅಂತ ಹೇಳ್ಬಿಟ್ಟು ಅಥವಾ ಮದುವೆ ನಿಲ್ಸಕನ.
ನೀನು ಹೇಳ್ದಲ್ಲ. ಹ್ಞೂ.
ನಾಳೆ ಏನೋ ಬ್ಯಾಂಡೇಜ್ ತೆಗಿತಾರೆ ಕಣ್ಣುಗಳು ಚೆಕ್ ಮಾಡೋಕ್ಕಂತ. ನಾಳೆ ತಿಳಿತದಿರು ಯಾವುದೊಂದು.
ಅತ್ತೆ, ಮದ್ದು ಕಣ್ಣಿಗ್ಲಾಕ್ ಸೇರದೆ. ನಾಳೆ ಬೆಳಗ್ಗೆ ಯಾವತ್ತಿದ್ರೂ ನಮಗೆ ತೊಂದರೆ ಆಯ್ತಾ? ನಾವು ನಾವೇ ನಿರ್ಧಾರ ತಗೊಂಡ್ರೆ ಹೆಂಗೆ ಸರೋಜಕ್ಕ? ಮಾವನು ಬರ್ಲಿರು, ಮಾವನ ಎಲ್ಲ ಅಂತಾರೆ ನೋಡೋಣ. ಅದೇ ಮಾವನ್ ಬರಲಿ, ಮಾವನ್ ಕೇಳ್ತೀನಿ. ಮದುವೆ ಮಾತ್ರ ಬೇಡಮ್ಮ, ಬೇಡ ಅಂದರೆ ಬೇಡ, ಬಿಲ್ಕುಲ್ ಬೇಡೇ ಬೇಡ. ಅದು ಯಾವತ್ತಿದ್ರೂ ಮುಂದೆ ತೊಂದರೆನೇ ನಮ್ಕ. ಎಲ್ಲ ಕೊಡೋದು ಒಳ್ಳೆ ಕಡೆ ಕೊಟ್ಟು ಮದುವೆ ಮಾಡೋಣ. ಯಾಕೆ ನಮ್ಮ ಮಗು ಜೀವನ ಹಾಳಾಗೋದು? ಲೇ ಪಾಪಲೇ, ಒಳ್ಳೆ ಹುಡುಗನು ಲೇ. ಅತ್ತೆ ಒಳ್ಳೆ ಹುಡುಗನೇ, ಅವ್ರ ತಂದೆ ತಾಯಿನೂ ಒಳ್ಳೆಯವರೇ. ಹಂಗಂತೇಳಿ ನಮ್ಮ ಹೆಣ್ಮಗು ಭಾಳ ಹಾಳು ಮಾಡಕತ್ತದ? ಹಾಂ.
ನಿಮ್ಮ ಮಾವನ್ ಬರಲಿ, ಆಮೇಲೆ ಮಾತಾಡಿದ್ರಾಯ್ತು.
ಆಚಾ, ಸ್ವಲ್ಪ ಹೊತ್ತು ಮಲಕಪ್ಪ. ಡಾಕ್ಟ್ರು ಹೇಳಿದ್ರಲ್ಲ ನಿದ್ದೆ ಮಾಡಬೇಕು ಅಂತ. ಹಾಂ.
ಅಪ್ಪ, ನನ್ನ ಕಣ್ಣು ಟೆಸ್ಟ್ ಮಾಡು ಅಂತ ಹೇಳಪ್ಪ, ಡಾಕ್ಟ್ರಿಗೆ ಮಾಡು ಅಂತ ಹೇಳಪ್ಪ.
ನಾಳೆ ಮಾಡ್ತಾರಂತಪ್ಪ, ನಾಳೆ ಮಾಡ್ತಾರಂತೆ. ಇವಾಗ ನೀನು ಸ್ವಲ್ಪ ಹೊತ್ತು ಮಲ್ಕಪ್ಪ, ಭಯ ಪಡಬೇಡ, ದೇವ್ರವನೇ ಮಾಡ್ತಾರಂತೆ. ಮಲ್ಕೋ, ಸ್ವಲ್ಪ ಹೊತ್ತು ನಿದ್ದೆ ಮಾಡು. ಕಣ್ಣುಗಳಿಗೆ ರೆಸ್ಟ್ ಬೇಕು ತಾನೇ.
ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಅಪ್ಪ.
ಹಂಗೆಲ್ಲ ಅನ್ಬಾರ್ದಪ್ಪ, ಮಲ್ಕೋ.
ಅಮ್ಮನೆಲ್ಲಪ್ಪ?
ಆಚೆ ಹೋಗೋಳಪ್ಪ, ಆಚೆ ಸುಮ್ಮನೆ ಓಡಾಡ್ಕೊಂಬರ್ತೀನಿ ಅಂತ ಹೋಗೋಳೆ.
ಹರ್ಷ, ಯಾರು?
ಚಂದು ಬಾಪ.
ಹರ್ಷ, ಓ ಚಂದನ್ ನೀನಾ? ಬಾ ನೋಡು ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂತ. ಹಾಂ ಹರ್ಷ, I am sorry ಹರ್ಷ, ಅವತ್ತು ನಿನ್ನ ಹತ್ರ ನಾನು ತುಂಬ ರೂಢಾಗಿ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಹರ್ಷ. ಪರವಾಗಿಲ್ಲ ಬಿಡು ಚಂದನ್, ಅದೆಲ್ಲ ಚಿಕ್ಕ ಮಕ್ಕಳಲ್ಲೇ ನಾವು ಜಗಳ ಆಡಬೇಕಾಗಿತ್ತು, ಅಂತ ಅವಕಾಶ ಸಿಗಲಿಲ್ಲ. ಇವಾಗ ಜಗಳ ಆಡಿದ್ರಲ್ಲ, ಏನು ಪರವಾಗಿಲ್ಲ ಬಿಡು ಚಂದನ್. ಹರ್ಷ, ಇದೆಲ್ಲ ಹೆಂಗಾಯ್ತು ಹರ್ಷ? ಏನೋ ನನ್ನ ಟೈಮು, ಅದು ಡೇಟ್ ಆಗಿರೋ ಕೆಮಿಕಲ್ಲು, ಅದ್ರ ಮೇಲೆ ಸ್ವಲ್ಪ ರಿಸರ್ಚ್ ಮಾಡೋಕ್ಕೋದೆ, ಅದು ಬ್ಲಾಸ್ಟ್ ಆಗ್ಬಿಡ್ತು. ಹರ್ಷಣ್ಣ, ಯಾರು? ನಾನು ಚರಣ್ಯ. ಓ ಚರಣ್ಯ, ಫಸ್ಟ್ ಟೈಮ್ ಅಣ್ಣ ಅಂತ ಕೂಗ್ತಾ ಇದೆಯಾ, ತುಂಬ ಸಂತೋಷ ಆಯ್ತಮ್ಮ ನಂಗೆ ನಿನ್ನ ಬಾಯೊಳಗೆ ಅಣ್ಣ ಅಂತ ಕೇಳಿ. ಹರ್ಷಣ್ಣ ಹೆಂಗಿದ್ಯಣ್ಣ? ಹ್ಞೂ ಚೆನ್ನಾಗಿದ್ದೀನಮ್ಮ. ಎಂಥ ಕೆಲಸ ಆಗೋಯ್ತು ಹರ್ಷಣ್ಣ, ಏನು ಮಾಡೋಕ್ಕಾಗಲ್ಲಮ್ಮ ನನ್ನ ಟೈಮು. ಹರ್ಷ ಅವರೇ, ಕಾರುಣ್ಯ ಅವರೇ, ಕಾರುಣ್ಯ ಅವರೇ, ನೀವು ಅಳೋದೆಲ್ಲ ಮಾಡಬೇಡ್ರಿ, ಕಣ್ಣಲ್ಲಿ ನೀರು ಬರಬಾರ್ದಂತೆ ಡಾಕ್ಟ್ರ್ ಹೇಳಿದ್ದಾರೆ, ನೀವು ಯಾವುದಕ್ಕೂ ಭಯ ಪಡಬೇಡಿ. ಎಲ್ಲಿದ್ದೀರಾ ಕಾರುಣ್ಯ ಅವರೇ? ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ಅಣ್ಣ, ನಾವು ಚಿಕ್ಕ ಹುಡುಗರಲ್ಲಿ ಆಟ ಆಡ್ತಾ ಇದ್ರಲ್ಲ, ಇವಳ ಜೊತೆ ತಾನೇ, ಇವಳು ಕಾರುಣ್ಯ ತಾನೇ? ಹ್ಞೂ. ನೀವು ಭಯ ಪಡಬೇಡ್ರಿ, ನಾವಿದ್ದೀವಿ ನಿಮಗೆ. ನೀವು ಯಾವತ್ತೂ ಅಷ್ಟೇ ಧೈರ್ಯವಾಗೇ ಇರಬೇಕು, ಭಯ ಪಡಬೇಡ್ರಿ. ಚೈತನ್ಯ ಇಲ್ಲಿ? ಅವಳ ಮನೆಯಲ್ಲಿದ್ದಾಳೆ, ನಾಳೆ ಕರ್ಕೊಂಬರ್ತೀನಿ ಅವಳನ್ನು. ನಾನು ಇವಾಗಲೇ ಕೋರ್ಟಿಂದ ಬಂದೆ, ನಮ್ಮಮ್ಮ ಹೇಳಿದ್ರು, ಅದಕ್ಕೆ ಓಡ್ ಬಂದೆ ಬೇಗ. ಈ ಹುಡುಗಿ ನಾನು ಚೈತನ್ಯ ಇದ್ದಾಳಲ್ಲ, ಅವ್ರ ಅತ್ತೆ ಮಗಳು.
ಇದೇ ಹುಡುಗಿನೇ ಅಚ್ಚ ನೋಡೋಕೆ ಹೋಗಿದ್ದು ಫಸ್ಟು.
ಓ ಹೌದಾ, ಸರಿ ಸರಿ, ನಾನು ನೋಡಿಲ್ಲಮ್ಮ. ಅವತ್ತು ಬಂದಿದ್ನಲ್ಲ ನಾನು, ಅದೇ ಅವನು ಇವನು ಭಾಸ್ಕರ್ ಅವ್ರ ಮನೆ ಕರ್ಕೊಂಡೋಗಿದ್ನಲ್ಲ ನಿಮ್ಮನ್ನೆಲ್ಲ. ಓ ಹೌದಲ್ಲ, ಅಯ್ಯೋ ಯಾಳ ತಲೆ ಜ್ಞಾಪಕನೇ ಬರಲ್ಲ ನೋಡಮ್ಮ.
ಇರಲಿ ಬಿಡಿ, ಪರವಾಗಿಲ್ಲ. ನೋಡಮ್ಮ, ನಮ್ಮ ಮಗನ ಎಂಥ ಪರಿಸ್ಥಿತಿ ಬಂತು. ಹರ್ಷ ಅವರೇ, ಧೈರ್ಯವಾಗಿರಿ ನೀವು, ಆಯಿತಾ? ಸರಿ, ನೀವೆಲ್ಲ ನನ್ನ ಜೊತೆ ಇದ್ದೀನಿ ಅಂದಮೇಲೆ ನಾನು ಧೈರ್ಯವಾಗಿ ಇರ್ತೀನಿ. ನಾವೆಲ್ಲರೂ ನಿಮ್ಮ ಜೊತೆನೇ ಇರ್ತೀರಿ. ದುಡುಕಿ ಯಾವುದೇ ನಿರ್ಧಾರ ತೊಗೊಂಬಿಟ್ರಿ ನೀವು. ಹರ್ಷ ಅವರೇ, ನಾನು ಹೇಳ್ತಾ ಇದ್ದೀನಿ. ಯಾಕೆ ಹಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ಏನಪ್ಪ ಈಗ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ದುಡುಕಿ ಯಾವುದೇ ನಿರ್ಧಾರ ತೊಗೊಂಬಿಡ್ರಿ. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀರಿ, ಧೈರ್ಯವಾಗಿರಿ. ನಾಳೆ ಕಣ್ಣು ಚೆಕಪ್ ಮಾಡ್ತಾರೆ ಕರುಣ್ ಅವರೇ. ಚೆಕಪ್ ಮಾಡಿದ್ರೆ ಅವಾಗ ಏನಂತ ಗೊತ್ತಾಗುತ್ತೆ. ಸ್ವಲ್ಪ ಪೈನ್ ಇದೆ ಅಷ್ಟೇ. ಏನೇ ಆಗಲಿ ನೀವು ದುಡುಕಿ ಯಾವುದೇ ನಿರ್ಧಾರ ತಗೊಂಬಿಟ್ರಿ. ನೀವು ಒಂದು ಮಾತು ಚೆನ್ನಾಗಿ ನೆನಪಿಟ್ಕೊಳ್ಳಿ. ನೀವು ಯಾಕೆ ಈ ಮಾತು ಹೇಳ್ತಾ ಇದ್ದೀರಾ? ನನಗೇನು ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ. ಇನ್ನೂ 100 ಕಾಲ ಚೆನ್ನಾಗಿರಿ ನೀವು. ಕಾರುಣ್ಯ, ನಾವ್ಯಾರಂತ ನೆನಪಿದ್ಯಾ ನಿನಗೆ? ಇಲ್ಲ, ನೆನಪಿಲ್ಲ. ನಿನಗೆ ನಾವ್ಯಾರಂತ ನೆನಪಿರಲ್ಲ ಅಂತಂದ್ರೆ ಅಷ್ಟೇನಾ? ಇಲ್ಲ, ನೆನಪಿಲ್ಲ. ನಾನು ಚರಣ್ಯ, ನಮ್ಮ ಅಣ್ಣ ಚಂದನ್ನು. ಓ ಸರಿ ಸರಿ. ಅಖಿಲಮ್ಮ ಆಂಟಿಯವ್ರ ಮಕ್ಕಳು ತಾನೇ ನೀವು? ಹ್ಞೂ ಹೌದು. ಚೆನ್ನಾಗಿದೆ ಕಾರುಣ್ಯ? ನಮಗೇನು, ನಾವು ಚೆನ್ನಾಗೇ ಇದ್ದೀವಿ. ಹರ್ಷ ನೋಡಿ, ನಮ್ಮ ಮನೆ ಅಳಿಯ. ಅದೇ ಗೊತ್ತಾಯ್ತು ಚೈತನ್ಯಗೂ ಹರ್ಷಗೂ ಮದುವೆ ಅಂತ. ಹೌದು, ಡಾಮ್ ಡೂಮ್ ಅಂತ ಬಿಂದಾಸಾಗಿ ಮದುವೆ ಮಾಡ್ತೀವಿ ನಾವು. ನಿಮಗೂ ಹೇಳ್ತೀವಿ, ನಮ್ಮ ಕಡೆಯಿಂದನೂ ಇನ್ವಿಟೇಷನ್ ಬರುತ್ತೆ, ಇವಾಗ ಇವ್ರ ಕಡೆಯಿಂದನೂ ಇನ್ವಿಟೇಷನ್ ಬರುತ್ತೆ. ಹಾಂ, ಖಂಡಿತ ನೀವು ಮದುವೆಗೆ ಬರಲೇಬೇಕು. ಬರ್ತೀವಿ. ಹರ್ಷ ಬೇರೆ ಯಾರೂ ಅಲ್ಲ, ನಮ್ಮ ದೊಡ್ಡಪ್ಪ ಮಗ. ಓ ಹೌದಾ, ಸರಿ ಸರಿ. ಅಂದರೆ ಹರ್ಷ ಅವ್ರ ತಾತ ನಮ್ಮ ತಾತ ಅಣ್ಣ ತಮ್ಮಂದ್ರು ಸ್ವಂತ. ಓ ಸರಿ ಸರಿ ಆಯಿತು. ಏನು ಹರ್ಷನ್ ಮಾತಾಡ್ಸಕ್ಕೆ ಬಂದಿದ್ರಾ? ಹೌದು, ಹರ್ಷನ್ ಮಾತಾಡ್ಸಕ್ಕೆ ಬಂದಿದ್ವಿ. ಅಣ್ಣ ಬೈಲಿ. ಕಾರುಣ್ಯ. ಏನು ಆಂಟಿ? ಏನೋ ನಿನ್ನ ಮಾತು ಕೇಳಿ ನಂಗೆ ಮುನ್ಸ್ಕೊಡೋಷ್ಟು ಸಮಾಧಾನ ಆಯ್ತಮ್ಮ, ಸಮಾಧಾನ ಆಯಿತು. ಆಂಟಿ, ನೀವು ಯಾವುದೇ ಕಾರಣಕ್ಕೂ ಭಯ ಪಡಲೇಬೇಡಿ ಆಯಿತಾ? ನಾವಿದ್ದೀವಿ, ನೀವು ಭಯ ಪಡಲೇಬೇಡಿ. ಏನು ಚರಣ್ಯ? ಅಣ್ಣ, ಅವಳು ನೋಡಿ ಹೆಂಗೆ ಹೇಳ್ತಾಳೆ? ಏನು ಹೇಳಿದ್ಲು? ಮದುವೆನ ಡಾಮ್ ಡೂಮ್ ಅಂತ ಮಾಡ್ತೀವಿ ಅಂತ ಹೇಳ್ತಾಳೆ ಅವಳು. ಹ್ಞೂ, ಹರ್ಷಗೂ ಚೈತನ್ಯಗೂ ಮದುವೆ ಅಲ್ಲ, ಅದಕ್ಕೆ ಅವಳು ಹೇಳಿದ್ಲು. ನಿನ್ನ ತಲೆ, ಅವನು ಇವಾಗಿರೋ ಪರಿಸ್ಥಿತಿ ನೋಡಿದ್ರೆ ಅವನಿಗೆ ಕಣ್ಣೇ ಕಾಣಿಸಲ್ಲ, ಅದಂಗೆ ಮದುವೆ ಆಗ್ಬಿಡ್ತಾನೆ ಅವನು. ಹೌದಾ? ಯಾರು ಹೇಳಿದ್ದು? ಈಗ ಬ್ಲಾಸ್ಟ್ ಆಗಿರೋ ಕೆಮಿಕಲ್ ತುಂಬ ಪವರ್ ಅಂತನಾ? ಹ್ಞೂ, ಅವ್ನ ಕಣ್ಣೇ ಕಾಣಿಸಲ್ಲ, ನೋಡ್ತಾ ಇರು, ನಾಳೆ ಗೊತ್ತಾಗುತ್ತೆ ನೀನು ಹೇಳಿದ್ ನಿಜಾನೇ ಅಂತ ಅಂತೀಯ ನೀನು. ಹಾಗಾದ್ರೆ ಹರ್ಷ ಚೈತನ್ಯ ಮದುವೆ ಆಗಲ್ಲ ಅಂತೀಯಾ? ಇಲ್ಲ, ಆಗಲ್ಲ. ಹರ್ಷ ಅವರೇ, ಯಾವುದೇ ಸಂದರ್ಭ ಆಗಲಿ, ಯಾರೇ ಅಡ್ಡಿ ಬರಲಿ, ನಿಮ್ಮ ಮದುವೆ ಮಾತ್ರ ತಾತ ಫಿಕ್ಸ್ ಮಾಡಿರೋ ಡೇಟ್ಗೆ ನಡೆಯುತ್ತೆ. ನೀವು ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ ಆಯಿತಾ? 100 ಜನ 100 ಥರ ಮಾತಾಡ್ಕೊಳ್ಳಿ, ಅದು ಅವ್ರವ್ರ ಮೈಂಡ್ ಸೆಟ್, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮದುವೆ ಮಾತ್ರ ನಿಲ್ಲೋದೇ ಇಲ್ಲ. ಏನು ನೀವಿಷ್ಟು ಧೈರ್ಯ ಹೇಳ್ತಾ ಇದ್ದೀರಲ್ಲ, ನಂಗೆ ಅಷ್ಟೇ ಸಾಕು. ನೀವು ಯಾವಾಗಲೂ ಚೆನ್ನಾಗೇ ಇರ್ತೀರಾ ಚೈತನ್ಯ, ನೀವು 100 ಕಾಲ ಜೊತೆಯಾಗಿ ಬಾಳ್ತೀರಾ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಏನಂತೀಯ ಚರಣ್ಯ? ಹಾಂ ಹ್ಞೂ ಸರಿ, ನೀವು ಆರಾಮಾಗಿ ನಿದ್ದೆ ಮಾಡಿ. ನಿದ್ದೆನೇ ಬರ್ತಾ ಇಲ್ಲ ಚರಣ್ಯ, ನಿದ್ದೆ ಮಾಡಿ, ನಿದ್ದೆ ಮಾಡಿ ಇವಾಗ. ಹರ್ಷ ಅವರೇ, ಹರ್ಷ ಅವರೇ.
ನಾವು ಬೆಳಗ್ಗೆಯಿಂದ ಹೇಳ್ತಾ ಇದ್ದಮ್ಮ, ನಿದ್ದೆ ಮಾಡಪ್ಪ ನಿದ್ದೆ ಮಾಡಪ್ಪ ಅಂತ. ನಮ್ಮ ಮಾತೇ ಕೇಳಿಲ್ಲ ನೋಡಿ, ಇವಾಗ ನಿದ್ದೆ ಮಾಡ್ತಾವನೆ.
ಅಂಕಲ್ ಆಂಟಿ, ನಾನು ನಾಳೆ ಬರ್ತೀನಿ.
ಹ್ಞೂ ಸರಿನಮ್ಮ, ಇಷ್ಟೊತ್ತಲ್ಲಿ ಯಾಕೆ? ಇಲ್ಲ ನಾನು ಬಿಟ್ಟು ಬರಲಾ?
ಬೇಡ ಬೇಡ, ಏನು ತೊಂದರೆ ಇಲ್ಲ, ನಾನು ಹೋಗ್ತೀನಿ. ಓ ಚಂದನ್, ಚರಣ್ಯ ಇಲ್ಲೇ ಇರ್ತೀರಾ? ಇಲ್ಲ ಇಲ್ಲ, ನಾವು ಹೊರಡ್ತೀವಿ. ಸರಿ ಆಯಿತು. ಸರಿ ದೊಡಮ್ಮ ದೊಡಪ್ಪ, ನಾವು ಹೊರಡ್ತೀವಿ. ಹ್ಞೂ ಸರಿನಪ್ಪ, ನಿಮ್ಮ ಅಮ್ಮನ ಕೇಳಿದೆ ಅಂತೇಳು. ಸರಿ ದೊಡಮ್ಮ, ನಮ್ಮ ಅಮ್ಮನೂ ಬರ್ಬೋದು, ನಿಮ್ಮ ಅಮ್ಮನ ನಂಗೆ ಕಳ್ಸ್ಕೊಡಪ್ಪ. ಸರಿ ದೊಡಮ್ಮ. ಇಲ್ಲ, ಹುಡುಗಿ ಬಂದಿದ ತಕ್ಷಣ ಹೆಂಗ್ ನಿದ್ದೆ ಮಾಡ್ತಾವ್ ನೋಡು. ಬೆಳಗ್ಗೆಯಿಂದ ನಾವು ಎಷ್ಟು ಬಡ್ಕೊಂಡ್ರು ಇಲ್ಲ.
ಆ ಹುಡುಗಿ ನೋಡು, ವಯಸ್ಸಿಗೆ ಮೀರಿದ ಮಾತು ಮಾತಾಡ್ತದೆ. ಏನೋ ಒಂಥರ ಸಮಾಧಾನ ಆಗ್ಬಿಟ್ಟು ಆ ಹುಡುಗಿ ಬಂದಿದ ತಕ್ಷಣ ಮುಂಚಕ. ಹಾಂ, ಅಯ್ಯೋ ಗಾಬರಿ ಆಗೋಗಿತ್ತು ನಮ್ಗೆ. ಏನೋ ಒಂದು ಸಮಾಧಾನ ಹುಡುಗಿ ಮಾತಾಡ್ತಾ ಇರೋದು ಕೇಳಿದ್ರೆ.
ಅಬ್ಬಬ್ಬ, ಮನ್ಸಿಗೆ ಸಮಾಧಾನ ಆಯ್ತಪ್ಪ ಆ ಹುಡುಗಿ ಬಂದು ಹೋಗಿದ್ದಕ್ಕ. ಮುಂದುವರಿಯುವುದು.